Hi guys, welcome to Kiran loft. Guys, ನೋಡ್ರಿ, ಇವತ್ತಿನ ಟಾಪಿಕ್ ಏನಂದರೆ ನಮ್ಮ ಮನೆಯಲ್ಲಿ ಹೊಸ ಪಾರಿವಾಳ ಆಗಿರ್ಬೋದು, ಪ ನಮ್ಮ ಮನೆ ಮಾಡಿಸಿರೋ ಪಟ್ಟಾಗಳಾಗಿರೋದು, ಪ್ರತಿಯೊಂದು ಯಾವ ಪಾರಿವಾಳಗಳಾಗಲಿ ನಾವು ಆರಿಸ್ಕೊಬೇಕು ಅಂತ ಆ ಪಾರಿವಾಳಗಳನ್ನ. ನೋಡ್ರಿ, ಇದೇ ಕಳ್ಳ ಹಾಕೋದು. ನೋಡ್ರಿ ನೋಡ್ರಿ ಇಲ್ಲಿ ನಾಲ್ಕು ಅಕ್ಕಿ ನಾ ಕಳ್ಳ ಹಾಕಿದ್ದೀನಿ. ಈ ಥರ ನೀವು ಕ ಹತ್ತು ದಿವಸ ಹಿಂಗೆ ಛತ್ರಿ ಬೋನೊಳಗೆ ಇಕ್ಕಿ ಛತ್ರಿ ಮೇಲೆನ ಇಲ್ಲ ಛತ್ರಿ ಕೆಳಗೇನೆ ಇಕ್ಕಬೇಕು ಹಿಂಗೆ. ಓಕೆ, ಹತ್ತು ದಿವಸ ಆದಮೇಲೆ ನೀವು ಅದನ್ನು ರೆಕ್ಕೆನ ರೆಕ್ಕೆನ ಕಟ್ಬಿಟ್ಟು ಛತ್ರಿ ಮೇಲೆ ಬಿಡಬೇಕು. ಅದು ಛತ್ರಿ ಮೇಲೆ ಒಂದು ಹತ್ತು ದಿವಸ ಒಂದು ವಾರ ಬಿಡಬೇಕು. ಹತ್ತು ದಿವಸ ವಾರ ಬಿಡಬೇಕಂದ್ರೆ ಅದು ಕಳ್ಳಾಗಕ್ಕೆ ಕಳ್ಳಾದ್ಮೇಲೆ ನೀವೇನು ಆರ್ಸೋಕ್ಕೆಲ್ಲ ಹೋಗ್ಬೇಡ್ರಿ. ಆ ಅಕ್ಕಿನ ಹಂಗೆ ರೆಕ್ಕೆ ತೆಗೆದು ಬಿಟ್ಬಿಡ್ರಿ, ಅದೇ ನಿಧಾನಕ್ಕೆ ಎದ್ದೊಳ್ತದೆ. ಎದ್ದೊಳಿಲ್ಲ ಅಂದ್ರೆ ಅವಾಗ ಅವಾಗ ಒಂದೊಂದು ಸರಿ ಛತ್ರಿ ಮೇಲೆ ಎಬ್ಬಿಸ್ರಿ ಸಾಕು, ಅದೇ ನಿಮ್ಮ ಕಳ್ಳ ಆಗುತ್ತೆ. ಒಂದು ಇಪ್ಪತ್ತು ಒಂದು ಇಪ್ಪತ್ತು ದಿವಸದಲ್ಲೆಲ್ಲ ಕಳ್ಳ ಆಗುತ್ತೆ. ನೋಡಿರಿ, ಎರಡು ಬಿಟ್ಬಿಟ್ಟು ನೋಡಿರಿ. ಅದೇ ನಾನು ಹೇಳಿಲ್ಲ, ಸಬ್ಜನೂ ಒಂದು ಧೂಮೊಂದು ಆರ್ತಾ ಇದೆ ಅಂದ. ನೋಡಿರಿ, ಇಲ್ಲಿ ಆರ್ತಾವೆ. ಅದೇ ನೆನ್ನೆ ವಿಡಿಯೋನಲ್ಲಿ ಹಾಕಿದ್ದೀನಿ, ಒಂದು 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 ಅವರ್ ಮೂವತ್ತೊಂದು ನಿಮಿಷ ಆರೈತೆ ಅಂದ. ನೋಡಿರಿ, ಇವೇ ಅವು. ಇವತ್ತು ಇವತ್ತು ಎಷ್ಟೊತ್ತ ಆರ್ತದೆ ಅಂದ್ಬಿಟ್ಟು ನಿಮ್ಗೆ ಲಾಸ್ಟ್ ಲಾಸ್ಟಲ್ಲಿ ಹಾಕ್ತೀನಿ ನೋಡಿರಿ. ಕಾಣಿಸ್ತೈತಾ? ನೋಡಿರಿ, ಇಲ್ಲಿ ಆಡ್ತವೆ ಎರಡು. ಇದೊಂದು ಸಬ್ಜ ಒಂದು ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ಆರ್ಬಿಟ್ಟು ಇಳ್ದು ಬಿಡ್ತದೆ. ಆಮೇಲೆ ಅದು ಒಂದು ಒಂದು ರೇಗ್ದಾರ್ ಪಟ್ಟ ಧೂಮ ಅದು ಅದು ಆರ್ತಾ ಇರ್ತದೆ, ಅದು ಇಳಿಯಲ್ಲ. ಒಂದು ಅದೊಂದೇ ಸಿಂಗಲಾಗಿ ಇರ್ತದೆ. ಮಳೆ ಬೇರೆ ಬರಂಗಿದೆ ನೋಡ್ರಿ, ಮೋಡ ಫುಲ್ಲು ಮೋಡ ಎತ್ಕೊಂಡಿದೆ ನೋಡ್ರಿ. ಇದೊಂದು ನಾಲ್ಕು ಅಕ್ಕಿ, ಇದು ಒಂದು ಮುಕ್ಷಿ, ಒಂದು ತಿರಾವಲ್, ಒಂದು ಚೀನಿ, ಒಂದು ಧೂಮ, ಒಂದು ನಾಲ್ಕು ಅಕ್ಕಿ ನೋಡ್ರಿ. ಇದು ಛತ್ರಿ. ಮಳೆ ಬೇರೆ ಬರಂಗಿದೆ. ಮಳೆ ಬಂದರೆ ಇವತ್ತು ಮಳೆ ಏನೋ ಅಕಸ್ಮಾತ್ ಬಂದರೆ ನೆನೆಸ್ಬಿಡ್ರಿ ಮಳೆನಲ್ಲಿ ನೋಡ್ರಿ. ಯಾಕಂದರೆ ಮಳೆನಲ್ಲಿ ಏನಕ್ಕಂದರೆ ನೆನೆಸೋದಂದರೆ ಟೂರ್ನಮೆಂಟ್ ಬಿಡೋರೆಲ್ಲ ಸೀಸನ್ಗೆಲ್ಲ ಆ ಟೈಮಲ್ಲಿ ಕುರ್ಚಾಗಲ್ಲ. ಕುರ್ಚಾಗನ ಆಗ್ಬಿಟ್ರೆ ಕುರ್ಚಾಗ್ಬಿಟ್ರೆ ಆ ಹಕ್ಕಿಗಳೆಲ್ಲ ಹಾರಲ್ಲ. ಬ್ಲಡ್ ಎಲ್ಲ ಕುರ್ಚಾಗಿರೋ ಕಡೆ ಸರ್ಕ್ಯುಲೇಷನ್ ಆಗ್ತಾ ಇರ್ತದೆ. ಅದಕ್ಕೆ ಹಕ್ಕಿ ಹಾರಕ್ಕೆ ತಾಕತ್ತಿರಲ್ಲ. ಅದಕ್ಕೆ ಇವಾಗ ಮಳೆ ನೆನೆಸ್ಬಿಟ್ರೆ ಹಕ್ಕಿ ಕುರ್ಜಾಗುತ್ತದೆ ಜಲ್ದಿ, ಆವಾಗ ಕುರ್ಜಾಗಲ್ಲ. ಕಾಯಿಲೆ ಏನು ಕಾಯಿಲೆ ಅಂದರೆ ಸಂಜೆ ಇವಾಗ ಇಳಿಸ್ಮೇಲೆ ಸಾಂಬ್ರಾಣಿ ಹೊಗೆ ಹಾಕ್ಬಿಟ್ಟು ಹೊಗೆ ಸ್ವಲ್ಪ ತೋರಿಸ್ಬಿಡ್ರಿ. ಓಕೆ, ಹಂಗೆ ತೋರಿಸೋದ್ರಿಂದ ಜ್ವರ ಏನು ಮೋಷನ್ ಏನು ಚೇಂಜ್ ಆಗಲ್ಲ. ಓಕೆ ನೋಡಿರಿ, ನಿಮ್ಗೆ ಅದು ಇಳಿಯೋ ಟೈಮ್ ಎಷ್ಟೊತ್ತಿಗೆ ಇಳೀತದೆ ಅಂದ್ಬಿಟ್ಟು ತೋರಿಸ್ತೀನಿ. ಆಲ್ರೆಡಿ ಇವಾಗ ಎಷ್ಟೊತ್ತಾಗಿದೆ ಅಂದರೆ ಕಾಲು ಅವರ್ ಆಗಿದೆ ನೋಡಿರಿ. ಕಾಲು ಅವರ್ ಆಗಿ ನೋಡಿರಿ, ಒಂದು ಹತ್ತು ನಿಮಿಷ ಇರ್ತದೆ ಅಷ್ಟೇ ಸಬ್ಜ, ಆಮೇಲೆ ಇಳ್ದು ಬಿಡ್ತದೆ. ಅದು ಕ್ಲೀನಿಗೆ ಅದು ದಮ್ ಕುಳ್ತಿಲ್ಲ, ಅದು ಇಳ್ದು ಬಿಡ್ತದೆ. ಇಳಿಯೋ ಟೈಮಲ್ಲಿ ಬೇಕಾದ್ರೆ ವೀಡಿಯೋ ಹಾಕ್ತೀನಿ ನೋಡಿರಿ. ಅಷ್ಟೊತ್ತಂತೂ ಕಾಯಿರಿ. ಓಕೆ, ನಮ್ಮ ಚಾನಲ್ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾಯಿದ್ರೆ ಹೀಗೆ ಕೆಳಗೆ ಕಾಣಿಸ್ತಾ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಬೆಲ್ ನೋಟಿಫಿಕೇಷನ್ ಅಲ್ಲಿಗೆ ಸೆಟ್ ಮಾಡ್ಕೊಳ್ಳಿ. ಈ ಮಾಡೋ ಮೂಲಕ ನಾನು ಹಾಕೋ ಒಂದು ಪ್ರತಿಯೊಂದು ವಿಡಿಯೋ ನಿಮ್ಗೆ ನೋಟಿಫಿಕೇಷನ್ ಆಗಿ ತಲುಪುತ್ತೆ. ಓಕೆ, ಕಾಯಿರಿ, ಅದು ಎಷ್ಟೊತ್ತು ಇಳಿಯುತ್ತೆ ಎಲ್ಲ ನಿಮಗೆ ತಿಳಿಸ್ತೀನಿ. ಓಕೆ.